ಎಲ್ಲರಿಗೂ Manada arivu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಶ್ರೀಕೃಷ್ಣನ ಅಮೂಲ್ಯ ಸಂದೇಶಗಳನ್ನು 100 ಮೌಲ್ಯಮಯ ಸಾಲುಗಳಲ್ಲಿ ತಿಳಿದುಕೊಳ್ಳೋಣ. ಇವು ಯುವಕರಿಗೆ ದಾರಿ ತೋರುವ ದೀಪದಂತಿವೆ. ಪ್ರತಿಯೊಂದು ಸಂದೇಶವೂ ಜೀವನ ಬದಲಿಸಬಲ್ಲ ಶಕ್ತಿ ಹೊಂದಿದೆ. ನಿನ್ನ ಕರ್ತವ್ಯವನ್ನು ಬಿಟ್ಟು ಬೇರೆಯನ್ನೇನೂ ನಿರೀಕ್ಷಿಸಬೇಡ. ಯಶಸ್ಸಿಗೆ ಆಸೆ ಬಿಡು, ಕರ್ಮ ಮೇಲೆ ನಂಬಿಕೆ ಇಡು. ಯೋಗ ಎಂದರೆ ಸಮತ್ವ. ಸಂತೋಷ ದುಃಖಕ್ಕೆ ಸಮಾನವಾಗಿ ನೋಡು. ಬುದ್ಧಿಯು ಯೋಗ್ಯ ಮಾರ್ಗವನ್ನೇ ತೋರುತ್ತದೆ. ದುಃಖ ಸಂತೋಷ ಎರಡೂ ಕೇವಲ ಸ್ಥಿತಿಗಳೇ, ಅದು ನಿನ್ನನ್ನು ಹತೋಟಿ ಮಾಡದಿರಲಿ. ಕೋಪವು ನಾಶದ ಬಿನ್ನಹ, ಅದನ್ನು ಗೆಲ್ಲು. ಇಂದ್ರಿಯಗಳ ನಿಯಂತ್ರಣವೇ ಶ್ರೇಷ್ಠತೆಯ ಮಾರ್ಗ. ನಿನ್ನೊಳಗಿನ ಆತ್ಮ ಶಾಶ್ವತ, ಅದು ಮರಣವನ್ನರಿಯದು. ಆತ್ಮವನ್ನು ಕೊಯ್ಯಲು ಸಾಧ್ಯವಿಲ್ಲ, ಉರಿಯಲು ಸಾಧ್ಯವಿಲ್ಲ. ಶ್ರದ್ಧೆ ಇಲ್ಲದವನಿಗೆ ಜ್ಞಾನ ದೊರೆಯದು. ಜ್ಞಾನಿಯಾದವನು ನಿಜವಾದ ಯೋಗಿಯು. ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡು, ಫಲದ ಆಶೆ ಬೇಡ. ಜ್ಞಾನವೇ ಶ್ರೇಷ್ಠ ಶಕ್ತಿ. ಕರ್ಮಕ್ಕೆ ಬದ್ಧನಾಗು, ಆದರೆ ಫಲಕ್ಕೆ ಅಲ್ಲ. ಧರ್ಮವು ನಿನ್ನ ಮಾರ್ಗದರ್ಶಿ ಆಗಲಿ. ನಿನ್ನ ಸ್ವಧರ್ಮವನ್ನು ಅನುಸರಿಸು, ಬೇರೆಯವರ ಧರ್ಮವನ್ನು ಅನುಸರಿಸಬೇಡ. ಕಷ್ಟಕ್ಕೆ ಹೆದರಬೇಡ, ಅದು ನಿನ್ನ ಶಕ್ತಿಯನ್ನು ಪರೀಕ್ಷಿಸುತ್ತದೆ. ಗುರು ಎಂಬುವನ ಮಾರ್ಗದರ್ಶನಕ್ಕೆ ಶರಣಾಗು. ತಪಸ್ಸು, ಜ್ಞಾನ, ಶ್ರದ್ಧೆ ಈ ಮೂರು ಜೀವನದ ಆಧಾರ. ಇಚ್ಛೆ, ಕ್ರೋಧ, ಲೋಭ ಮೂರು ನರಕದ ಬಾಗಿಲುಗಳು. ನಂಬಿಕೆ ಇಲ್ಲದೆ ಕೈಗೊಂಡ ಧರ್ಮ ವ್ಯರ್ಥ. ಮನಸ್ಸು ನಿನ್ನ ಶಕ್ತಿಯ ಮೂಲ. ಸ್ವಸಂಭ್ರಮದಿಂದ ಕೆಲಸ ಮಾಡುವವನು ಯೋಗಿಯು. ದಾನ, ತಪಸ್ಸು, ಯಜ್ಞ ಶುದ್ಧ ಮನಸ್ಸಿನಿಂದ ಮಾಡು. ನಿನ್ನೊಳಗಿನ ದೈವಿ ಗುಣಗಳನ್ನು ಬೆಳೆಸು. ಅಹಂಕಾರ ತ್ಯಜಿಸು, ಅದು ಮೋಕ್ಷದ ಅಡೆತಡೆ. ಸತ್ಯದಿಂದ ತಿರುಹು ಮಾಡಬೇಡ. ನಿಜವಾದ ಶಕ್ತಿಯು ಒಳಗಿನ ಶಾಂತಿಯಲ್ಲಿ ಇರುತ್ತದೆ. ಎಲ್ಲರಲ್ಲಿಯೂ ನಾನಿರುವೆನು, ನನ್ನಲ್ಲಿ ಎಲ್ಲರಿದ್ದಾರೆ. ಯೋಗ ಸಾಧನೆಯು ನಿನ್ನನ್ನು ಶ್ರೇಷ್ಠ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ತೀರ್ಥ, ಶ್ರದ್ಧೆ, ಉಪವಾಸ ಮನಸ್ಸನ್ನು ಶುದ್ಧಿಗೊಳಿಸು. ಭಕ್ತಿ ಒಂದು ಶ್ರೇಷ್ಠ ಮಾರ್ಗ. ಯಾರಿಗಾದರೂ ನಿಷ್ಠೆಯಿಂದ ಭಕ್ತಿ ಮಾಡಿದರೆ ನಾನು ಅವನ ಬಳಿಗೆ ಬರುತ್ತೇನೆ. ಮನುಷ್ಯನು ತನ್ನ ನಂಬಿಕೆಯಂತೆ ರೂಪುಗೊಳ್ಳುತ್ತಾನೆ. ಸತ್ಯವೇ ದೇವರು. ಕೆಲಸದಲ್ಲೇ ದೇವತೆಯ ದರ್ಶನ. ಅಹಂಕಾರವನ್ನು ಕ್ಷಮಿಸು, ತತ್ವವನ್ನು ತಿಳಿದುಕೋ.
ಯಾವ ಕ್ಷಣದಲ್ಲಿ ನೀನು ಶರಣಾಗುವೆ, ನಾನು ನಿನ್ನ ರಕ್ಷಿಸುತ್ತೇನೆ. ನಾನು ಎಲ್ಲರ ಪ್ರೀತಿಗೆ ಉತ್ತರ ನೀಡುತ್ತೇನೆ. ನಿನ್ನ ಶತ್ರುವೆಂದು ಕಾಣುವವನಲ್ಲೂ ನನ್ನನ್ನು ನೋಡು. ಸತ್ಪ್ರವೃತ್ತಿಯನ್ನು ಬೆಳೆಸುವುದು ನಿನ್ನ ಕೈಯಲ್ಲಿದೆ. ಜ್ಞಾನಿಯು ನಿಷ್ಕಾಮಿಯಾದವನು. ಗೋಷ್ಠಿಗಳಲ್ಲಿ ಜ್ಞಾನ ಬಿತ್ತಿಸು. ನಿನ್ನ ಜೀವನವೇ ಉಪದೇಶವಾಗಲಿ. ಆತ್ಮದ ಜ್ಞಾನವೇ ನಿನ್ನ ನಿಜವಾದ ವಿದ್ಯೆ. ಹೃದಯದಲ್ಲಿ ಭಯವಿಲ್ಲದೆ ಸ್ಥಿತಿಯು ಭಗವಂತನ ಅನುಗ್ರಹ. ಯೋಗವು ನಿನ್ನ ಜೀವನವನ್ನು ಬೆಳೆಸುತ್ತದೆ. ತನ್ನ ಕರ್ತವ್ಯವನ್ನೇ ಶ್ರದ್ಧೆಯಿಂದ ನಿರ್ವಹಿಸುವವನು ಶ್ರೇಷ್ಠ. ಎಲ್ಲ ಕ್ರಿಯೆಗಳನ್ನು ನನಗೆ ಅರ್ಪಿಸು. ಅನಾಸಕ್ತಿಯಿಂದ ಕರ್ಮ ಮಾಡು. ಪ್ರೀತಿ, ಸಹನೆ, ಕರುಣೆ ಇವು ದೇವತಾ ಗುಣಗಳು. ನಿರಂತರ ಧ್ಯಾನ ಮಾಡುವವನು ನನ್ನನ್ನು ಸೇರುತ್ತಾನೆ. ಯಾರು ಎಲ್ಲರಲ್ಲಿಯೂ ಸಮಾನ ದೃಷ್ಟಿಯನ್ನು ಇಡುತ್ತಾನೋ ಅವನು ನಿಜವಾದ ಜ್ಞಾನಿ. ಸತ್ಯದಿಂದ ತಿರುಗದಿರು. ನಿನ್ನ ಜೀವನ ಶುದ್ಧವಾಗಲಿ. ಜ್ಞಾನಕ್ಕೆ ಹಕ್ಕಿಯಂತೆ ನಿನ್ನನ್ನು ಮುಕ್ತಗೊಳಿಸುತ್ತದೆ. ನೀನು ಶರಣಾದರೆ ನಾನು ನಿನ್ನ ಪಾಪಗಳನ್ನು ನಾಶ ಮಾಡುತ್ತೇನೆ. ನಿನ್ನ ಆತ್ಮವೇ ನಿನ್ನ ಗುರು. ಭಗವಂತನಿಗೆ ಶ್ರದ್ಧೆಯುಳ್ಳವನು ಯಾವತ್ತೂ ಸೋಲುವುದಿಲ್ಲ. ತ್ಯಾಗವೇ ಶ್ರೇಷ್ಠ ಜೀವನದ ಬುನಾದಿ. ಧರ್ಮದ ಮಾರ್ಗವೇ ನಿನ್ನನ್ನು ಸುರಕ್ಷಿತವಾಗಿಡುತ್ತದೆ. ಅನಿತ್ಯತೆಯನ್ನು ಅರಿತು ಶಾಶ್ವತವನ್ನು ಹುಡುಕು. ನಿನ್ನೊಳಗೆ ಇದ್ದು ನಿನ್ನೇ ಅರಿತುಕೊಳ್ಳು. ಜೀವನ ಒಂದು ಯಜ್ಞ, ಅದನ್ನು ಶ್ರದ್ಧೆಯಿಂದ ಮಾಡು. ನಿನ್ನ ಮನಸ್ಸನ್ನು ನಿಯಂತ್ರಿಸು. ನನ್ನ ಮೇಲೆ ಭಕ್ತಿ ಇಡು. ಎಲ್ಲ ಕಷ್ಟಗಳಿಂದ ತಪ್ಪಿಸಿಕೊಳ್ಳುವೆ. ಕರ್ಮದಲ್ಲಿ ಸಂಪೂರ್ಣ ತಲ್ಲೀನನಾಗು. ಶ್ರದ್ಧೆ ಇಲ್ಲದ ಜ್ಞಾನ ವ್ಯರ್ಥ. ಧರ್ಮ ಪಥದಲ್ಲಿ ನೆನೆಯು. ವಿಪರೀತತೆಗೆ ಹೋಗಬೇಡ. ಸತ್ಯಮೇವ ಜಯತೆ ಯಾವತ್ತೂ ನೆನಪಿಡು. ಬೋಧನೆ ಕೇವಲ ಪದಗಳಲ್ಲಿ ಅಲ್ಲ, ನಿನ್ನ ನಡೆ ನಡತೆಯೆಲ್ಲ ಉಪದೇಶವಾಗಲಿ. ಮನಸ್ಸು ಶಕ್ತಿಯ ತೊಟ್ಟಿಲು. ತಿರುಗುಳಿಗಳನ್ನು ತಡೆದು ನಿನ್ನ ಧ್ಯಾನವನ್ನು ಗಾಢಗೊಳಿಸು. ನಿನ್ನ ಕರ್ತವ್ಯವೇ ನಿನ್ನ ಧರ್ಮ. ಸೋಲಿನಲ್ಲಿ ಸೋತು ಹೋಗಬೇಡ. ದುಃಖ ನಿನ್ನ ಗುರು, ಅದರಿಂದ ಕಲಿಯು. ಹಾಸ್ಯದ ಹಿಂದೆ ತತ್ವವಿರುವುದು, ಅದನ್ನು ಅರಿತುಕೊಳ್ಳು. ಜೀವನ ವ್ಯರ್ಥವಲ್ಲ, ಅದು ಶ್ರದ್ಧೆಯ ಪರೀಕ್ಷೆ. ನಿನ್ನ ನಂಬಿಕೆಯನ್ನು ಯಾರು ಕಿತ್ತುಕೊಳ್ಳಲಾಗದು. ನಿನ್ನ ಚಿಂತನೆ ನಿನ್ನ ಗತಿಯ ಮಾರ್ಗ. ನನ್ನನ್ನು ಯಥಾರ್ಥವಾಗಿ ಅರಿತವನು ನನ್ನೊಂದಿಗೆ ಒಂದಾಗುತ್ತಾನೆ. ದುಡಿಮೆಯೇ ದೇವರಾಧನೆ. ನಿರಂತರ ಯತ್ನ ಯಶಸ್ಸಿನ ನಿಲಯ. ನಿನ್ನ ಕರ್ಮವನ್ನು ದೇವರ ಸೇವೆಗಾಗಿ ನೋಡು. ನಿನ್ನ ಉದ್ದೇಶ ಶುದ್ಧವಾದಾಗ ದಾರಿ ತೆರೆದುಕೊಳ್ಳುತ್ತದೆ. ಭಯವನ್ನು ಗೆಲ್ಲುವುದು ಧೈರ್ಯದ ಕೆಲಸ. ಆತ್ಮವಿಶ್ವಾಸದಿಂದ ಬದುಕು ಬೆಳಗುತ್ತದೆ. ಆತ್ಮವಿಶ್ವಾಸದಿಂದ ಬದುಕು ಬೆಳಗುತ್ತದೆ. ಜ್ಞಾನವಿಲ್ಲದ ಭಕ್ತಿ ಕೇವಲ ಭ್ರಮೆ. ಅನೇಕ ಜನ್ಮದ ನಂತರ ಯಥಾರ್ಥ ಜ್ಞಾನ ದೊರೆಯುತ್ತದೆ.